ಸೂಪರ್ ಆಗಿದೆ ಸರ್. ಲಾಸ್ಟ್ ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು ಸರ್. ಒಳ್ಳೆ ಚೆನ್ನಾಗಿತ್ತು. ನಾವು ಎಕ್ಸ್ಪೆಕ್ಟೇಷನೇ ಮಾಡಿಲ್ಲ ಅವರು ಈ ಥರ ಡಾರ್ಕ್ ವೆಬ್ ಚೆನ್ನಾಗಿದೆ ಒಂಥರ ಮೂವಿ. ಹಾಂ, ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ ಮೂವಿ, ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ, ಸೂಪರ್ ಆಗೈತೆ ಬ್ರೋ. ಆ್ಯಕ್ಟ್ ಬಗ್ಗೆ ಹೇಳಿದ್ದಾರೆ, ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗಿದೆ. ಹೊಸಬ್ರು ಮಾಡಿರೋಂಥ ಸಿನಿಮಾ. ಆಲ್ the best, ಒಳ್ಳೇದಾಗಲಿ. ಪ್ಲಸ್ ಡಾರ್ಕ್ ಡಾರ್ಕ್ ವೆಬ್ ಅಂತ ಏನು ಇಟ್ಕೊಂಡು ಮಾಡಿದ್ದಾರೆ. ಸಾರಿ, ಡೈರೆಕ್ಟ್ರು ಹೊಸತನ ಅನ್ನೋದು ತಂದಿದ್ದಾರೆ. ಒಳ್ಳೇದಾಗಲಿ ಟೀಮ್ಗೆಲ್ಲ, all the best, thank you.
Cinema ಚೆನ್ನಾಗಿ ಸರ್. ಹೊಸಬ್ರು ಅಂತ ಅಂದ್ಬಿಟ್ಟು ಹಿಂದೆ ಮುಂದೆ ನೋಡಬೇಡಿ. ಸಿನಿಮಾ ಬಂದು ಥಿಯೇಟ್ರಲ್ಲಿ ನೋಡಿ, ಆ ಸಿನಿಮಾ ಬಗ್ಗೆ ನಿಮ್ಮ ಅನಿಸಿಕೆನ ತಿಳಿಸಿ. ಯಾಕಂದರೆ ಮಾಸು ಎಂಟರ್ಟೈನ್ಮೆಂಟಲ್ಲಿ ಹೋಗ್ಬೇಡಿ. ಸಸ್ಪೆನ್ಸ್ ಇರಬೇಕು, ಡಾರ್ಕ್ ಇರಬೇಕು, ಪ್ರತಿಯೊಂದು ಏನೇನೋ ಡೈರೆಕ್ಟರ್ ಹುಡುಕ್ಬಿಟ್ಟು ತಲೆಯಲ್ಲಿ ಓಡಿಸುತ್ತಾರೆ. ಆ ಸಿನಿಮಾ ನೋಡಿ ನಿಮಗೆ ಪ್ರತಿಯೊಬ್ಬರು ಈ ಸಿನಿಮಾದಲ್ಲಿ ಏನಿದೆ ಅಂತ ನಿಮಗೆ ಕುತೂಹಲ ಬೇಕು. ಯಾಕಂದರೆ
ಆ ಎಂಡಿಂಗಲ್ಲಿ ಆ ಕ್ಲೈಮ್ಯಾಕ್ಸ್ ನಿಮಗೆ ಇರೋದು, ಆ ಟ್ವಿಸ್ಟ್ ಇದೆಯಲ್ಲ, ಅದು ಎಂಜಾಯ್ ಮಾಡೋದು. ನಾನು ತುಂಬ ಎಂಜಾಯ್ ಮಾಡಿದೆ ಕ್ಲೈಮ್ಯಾಕ್ಸ್. ಯಾವ ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಎಂಡಿಂಗ್ವರೆಗೂ ಆ ಟ್ರಾವೆಲಿಂಗ್ ಇತ್ತಲ್ಲ, ಅದು ಎನರ್ಜಿ ಆಗಿತ್ತು. ಆಮೇಲೆ ಇಬ್ಬರು ಆ ಪಕ್ಕದಲ್ಲಿ ಹಿಡನ್ ಕ್ಯಾರೆಕ್ಟರ್ ಇದೆಯಲ್ಲ, ಆ ಸಿನಿಮಾ ನೋಡಿದ್ರೆ ನಿಮಗೆ ಎಂಜಾಯ್ ಮಜಾ ಸಿಗುತ್ತೆ ಆ ಥರ.
ಇದು ಮಾಡಿ ಕ್ಯಾಮ್ರಾ ಎಲ್ಲ ಫಿಟ್ ಮಾಡಿಬಿಟ್ಟು ಜನ್ರಿಗೆ ಹೆಂಗೆ ಎದುರಿಸೋದು, ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ಹೀರೋ ಆಮೇಲೆ ಚಕ್ರ ಚಕ್ರ ಅಂತ ಇದ್ದಾನೆ, ಆ ಜುಟ್ಟು ಅವರೆಲ್ಲ ಫುಲ್ ಚೆನ್ನಾಗಿ ಮಾಡಿದ್ದಾರೆ. ಮೇಯ್ನು ವಿಲನ್ ರೋಲ್ಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಫಿಲಮ್ನ ಬಂದ್ಬಿಟ್ಟು ಜನರು ಎಲ್ಲ ವೀಕ್ಷಿಸಬೇಕು. ಚೆನ್ನಾಗಿದೆ ಫಿಲಮು. ಜನರು ನೋಡಿದ್ರೆ ಕನ್ನಡ ಇಂಡಸ್ಟ್ರಿ ಬೆಳೆಯುತ್ತೆ, ಕನ್ನಡ ಇಂಡಸ್ಟ್ರಿ ಉಳೀತದೆ. ಜನರು ಬಂದು ಫಿಲಮ್ನ ನೋಡಿ ಅವಕಾಶ ಕೊಡ್ಬೇಕು ಜನರು.
ಹಾಗೆ ಅಂದರೆ ಸಿಚುವೇಶನ್ ತಕ್ಕಂಗೆ ಈತ ರಿಯಾಕ್ಟ್ ಮಾಡೋ ಥರ ಇರುತ್ತೆ. ಇನ್ನೊಂದು ಕ್ಯಾರೆಕ್ಟರ್ ಅಂದರೆ ಅವನದು ಒಂದು ಆರೋಗೆನ್ಸ್ ಇರೋ ಕ್ಯಾರೆಕ್ಟರ್ ಆಗುತ್ತೆ. ನಂದು ಸಿಚುವೇಶ್ನಲ್ಲಿ ಅದು ಆರೋಗೆನ್ಸ್ ಹೇಗಿರಬೇಕು, ಇಲ್ಲ ನಾರ್ಮಲ್ ಟೈಮಲ್ಲಿ ಹೇಗೆ ಪೇಷನ್ಸಲ್ಲಿ ಇರ್ತಾನೆ, ಆ ಥರ ಎರಡು ವೇರಿಯೇಷನ್ಸ್ ಬರುತ್ತೆ. ಸೊ ಸೀನ್ ತಕ್ಕಂಗೆ ಕೆಲವೊಂದು ವೇರಿಯೇಷನ್ಸಲ್ಲಿ ಚೆನ್ನಾಗಿ ಬಂದಿದೆ ಅಂತ ಆಡಿಯನ್ಸ್ ನನಗೆ ಇದು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಓಕೆ, ಆಡಿಯನ್ಸ್ಗೆ ಏನು ಹೇಳ್ತೀರಾ ಸರ್, ಇನ್ನೂ ಸಿನಿಮಾ ನೋಡದೇ ಇರುವಂಥ ಆಡಿಯನ್ಸ್ಗೆ?
ಇನ್ನೂ ಸಿನಿಮಾ ನೋಡಿದಿರೋರ್ಗೆ ಇಷ್ಟೇ ಹೇಳೋದು, ಈಗ ನೋಡಿರೋರಲ್ಲಿ ಸಾಕಷ್ಟು ಜನ ತುಂಬ ಇಷ್ಟಪಟ್ಟಿದ್ದಾರೆ ಸಿನಿಮಾ, ಒಳ್ಳೆ ರಿವ್ಯೂಸ್ ಕೂಡ ಬಂದಿದೆ. ಕನ್ನಡ ಸಿನಿಮಾ ಒಂದು ಹೊಸ ಪ್ರಯತ್ನ ಆದರೂ ಒಳ್ಳೆ ಪ್ರಯತ್ನ, ಎಕ್ಸ್ಪೆರಿಮೆಂಟಲ್ ಸಿನಿಮಾ ಆದ್ರೂ ಒಂದು ಒಳ್ಳೆ ಕಮರ್ಷಿಯಲ್ ಆಸ್ಪೆಕ್ಟ್ ಇಟ್ಕೊಂಡು ಮಾಡಿರೋಂಥ ಸಿನಿಮಾ. ನೀವೆಲ್ಲ ಬಂದು ನೋಡಿದ್ರೆ ನಾವು ಇನ್ನೂ ಹೊಸ ಹೊಸ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಸಿನಿಮಾ ಮಾಡೋಕ್ಕೆ ಧೈರ್ಯ ಮಾಡ್ತೀವಿ. ಇಲ್ಲಾಂದರೆ ಏನಾಗ್ಬಿಡುತ್ತೆ ಅಂದರೆ, ಓಕೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇಷ್ಟೇ ಅಪ್ಪ, ಜನ ಯಾರೂ ನಮ್ಮನ್ನು ಬೆಳೆಸಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಡೌನ್ ಆಗಿಬಿಟ್ರೆ ಕಷ್ಟ. ಬಟ್ ಈಗ ನಾವು ರಿವ್ಯೂಸ್ ಎಲ್ಲ ಕೇಳಿ ನಮಗೆ ಕಾನ್ಫಿಡೆನ್ಸ್ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ. ಸೊ ಇದೇ ಕಾನ್ಫಿಡೆನ್ಸಲ್ಲಿ ನಾವು ಆಡಿಯನ್ಸ್ನ ನಾವು ಬ ನೋಡೋದಕ್ಕೆ ಇನ್ವೈಟ್ ಮಾಡ್ತೀವಿ.
Usually first day first show ಅಂದ ತಕ್ಷಣ celebrity, big star, super star cinema ಅಂದರೆ ಒಂದು ರಿಯಾಕ್ಷನ್ ಬೇರೆ ಇರುತ್ತೆ. ಅಂಥದ್ರಲ್ಲಿ ಹೊಸ ಹೊಸಬ್ರು ಸಿನಿಮಾ, ಹೊಸತನ ಇರುವಂಥ ಸಿನಿಮಾ ಅಂತ ಹೇಳಿ ಒಂದು ಈ ರೀತಿ ಒಂದು ರೆಸ್ಪಾನ್ಸ್ ಅಂದ್ಕೊಂಡಿರ್ಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ರೆಸ್ಪಾನ್ಸ್. ಆ್ಯಂಡ್ ಫಸ್ಟ್ ಟೈಮ್ ನಮ್ಮ ಸೌತ್ ಇಂಡಿಯಾದಲ್ಲೇ ಈ ಡಾರ್ಕ್ ವೆಬ್ ಅನ್ನ ಒಂದು ಕಂಟೆಂಟ್ ಆಗಿ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಸೊ ಈ ಒಂದು ಹೊಸತನಕ್ಕೆ ಹೊಸ ರೀತಿಯಲ್ಲಿ ಒಂದು ಸಪೋರ್ಟ್ ಕೊಡ್ತಿರೋದು ಆಡಿಯನ್ಸ್ ನೋಡಿ ಖುಷಿ ಆಗ್ತಿದೆ. ಆ್ಯಂಡ್ ನಾವು ಅಂಥ ಒಂದು ಡೀಪ್ ಒಂದು ಕಂಟೆಂಟ್ನ ಇಟ್ಕೊಂಡ್ರು, ಡಾರ್ಕ್ ವೆಬ್ ಅನ್ನೋ ಒಂದು ಡೀಪ್ ಕಂಟೆಂಟ್ ಇಟ್ಕೊಂಡ್ರು, ಜನರಿಗೆ, ಸಾಮಾನ್ಯರಿಗೆ ಅದು ಅರ್ಥ ಆಗೋ ಥರದಲ್ಲಿ ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಅದು ಆಡಿಯನ್ಸಿಗೆ ಅರ್ಥ ಆಗ್ತಿದೆ ಅನ್ನೋದು ತುಂಬ ಖುಷಿ. ಆ್ಯಂಡ್ ಎಲ್ಲರಿಗೂ ಎಲ್ಲರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಗ್ತದೆ. ಆ್ಯಂಡ್ ಮೋಸ್ಟ್ಲಿ ಎಲ್ಲರೂ ಹೇಳೋದಷ್ಟೇ, ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ತುಂಬ ಚೆನ್ನಾಗಿದೆ ಅಂತ. ಆ, ಬೇರೆ ಇಂಡಸ್ಟ್ರಿಯಿಂದ ನಾವು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಅಂತ ಬಂದ ತಕ್ಷಣ ಎಲ್ಲರೂ ಹೋಗಿ ನೋಡ್ತಿದ್ದೀವಿ, ಅದನ್ನು ಸಕ್ಸಸ್ಫುಲ್ ಮಾಡ್ತಿದ್ದೀವಿ. ಬಟ್ ಅದೇ ರೀತಿ ನಮ್ಮ ಕನ್ನಡದಲ್ಲಿ ಎಕ್ಸ್ಪೆರಿಮೆಂಟಲ್ ಜಾನರ್ ಬಂದಾಗ ಅದನ್ನು ಅಷ್ಟು, ಅಂದರೆ "Grass is greener on the other side" ಅಂತ ಅಂತಾರಲ್ಲ, ಮನೇಲಿ ಅಮ್ಮ ಬಿರಿಯಾನಿ ಮಾಡಿದ್ರು ಹೊರಗಡೆ ಬಿರಿಯಾನಿ ರುಚಿ ಅಂತಾರಲ್ವ, ಹಂಗೆ ಟ್ರೀಟ್ ಮಾಡ್ತಿದ್ದೀವಿ. ಪ್ಲೀಸ್ ಬಂದು ನೋಡಿ. ಸಿನಿಮಾ ಥಿಯೇಟರಲ್ಲಿ ಸಿನಿಮಾ ಹಿಟ್ ಆದರೆ ಓ ಟಿ ಟಿಗೆ ತುಂಬ ಈಸಿಯಾಗಿ ಹೋಗುತ್ತೆ. ಆ್ಯಕ್ಚುಲಿ ನಿಜವಾಗ್ಲೂ ಹೇಳಬೇಕಂದ್ರೆ ಕನ್ನಡ ಓ ಟಿ ಟಿಗೆ ಇನ್ನೂ ಓಪನ್ ಆಗಿಲ್ಲ. ಯಾವುದೇ O T T channel, O T T ಅವರು ಕನ್ನಡ ಸಿನಿಮಾಸ್ಗಳನ್ನ ಅಷ್ಟು ಸಪೋರ್ಟ್ ಮಾಡ್ತಿಲ್ಲ. Because ಯಾಕಂದರೆ ಥಿಯೇಟರಲ್ಲಿ ಅದನ್ನು ಸಪೋರ್ಟ್ ಮಾಡ್ತಿಲ್ಲ ಆಡಿಯನ್ಸ್. ಸೊ ನೀವು ಓ ಟಿ ಟಿಲಿ ನೋಡಿದ್ರೆ ಬರೀ ಮಲಯಾಳಂ ಸಿನಿಮಾಗಳು, ತೆಲುಗು ಸಿನಿಮಾಗಳು ಕಾಣಿಸುತ್ತೆ. Because ಅಲ್ಲಿ ಆಡಿಯನ್ಸ್ ಅದನ್ನು ಸಪೋರ್ಟ್ ಮಾಡ್ತಾರೆ ನೀಟಾಗಿ. ಎಲ್ಲ ರೀತಿಲಿ ಅವ್ರಿಗೆ ಹೊಸ ಪ್ರತಿಭೆ ಇರಲಿ, ಹೊಸ ಹೊಸ ಜಾನರ್ ಇರಲಿ, ಸಪೋರ್ಟ್ ಸಿಗುತ್ತೆ. ಎಲ್ಲಿ ಅದು ಆಡಿಯನ್ಸ್ ಥಿಯೇಟರಲ್ಲಿ ಸಪೋರ್ಟ್ ಸಿಗುತ್ತೋ ಅಂಥ ಸಿನಿಮಾಗಳು ಓ ಟಿ ಟಿಗೂ ಹೋಗುತ್ತೆ. ಸೊ ದಯವಿಟ್ಟು ಥಿಯೇಟರಲ್ಲಿ ಬಂದು ಸಿನಿಮಾಗಳನ್ನ ನೋಡಿ, ಪ್ರೋತ್ಸಾಹಿಸಿ, ಸಕ್ಸಸ್ಫುಲ್ ಮಾಡಿ. ಆಗ ಅದು ಓ ಟಿ ಟಿಗೆ ಹೋಗುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿನೂ ಬೆಳಿಬೇಕು. ಇಂಡಸ್ಟ್ರಿ ಬೆಳೆದ್ರೆ ಸ್ವಲ್ಪ ಕನ್ನಡ ಕನ್ನಡ ಕಲ್ಚರ್, ಟ್ರೆಡಿಷನ್ ಉಳಿಯುತ್ತೆ. ಇಲ್ಲಾಂದರೆ ಆಲ್ರೆಡಿ ಈಗ ನೀವು ಚಿಕ್ಕ ಹುಡುಗರಿಗೆ ಹೋಗಿ ಕೇಳಿದ್ರೆ ನಿಮ್ಮ ಫೇವ್ರೆಟ್ ಸ್ಟಾರ್ ಯಾರು ಅಂದರೆ ಪಕ್ಕದ ಇಂಡಸ್ಟ್ರಿ ಸ್ಟಾರ್ ಹೇಳ್ತಾರೆ. ನಮ್ಮ ಸ್ಟಾರ್ಸ್ಗಳನ್ನ ಮರ್ತೋಗ್ಬಿಟ್ಟಿದ್ದಾರೆ. ಸೊ ಹಿಂಗೆ ಗ್ರ್ಯಾಜುವಲಿ ನಮ್ಮ ಕನ್ನಡ.